Welcome to my YouTube channel T D Talapady vlogs. ಶಾಲೆ ಬಿಡಲಿಕ್ಕೆ ಆಗುವಾಗಲೇ ಮಳೆ ಸ್ಟಾರ್ಟ್ ಮಾರೆ. ನಮ್ಮ ಮಹಾನ್ ಶಾಲೆಯಿಂದ ಬರ್ತಿದ್ದಾನೆ ಹಾಗೆ ನೋಡಿ, ಈ ದಾರಿಯಲ್ಲಿ ಹೋಗುದೇ ಕಷ್ಟ. ಆಗಿ ನಾನು ಬರುವಾಗ ಕಾಲನ್ನೆಲ್ಲ ಕಲ್ಲಿನೆಡೆಗೆ ಹಾಕಿ ಸಿಕ್ಕಿಸ್ಕೊಂಡ್ರೆ ಕಷ್ಟ ಅಂತ ಈಗ ನಾನು ರೋಡ್ ಸೈಡಿಗೆ ಹೋಗ್ಬೇಕಾಗ್ತದೆ. ಆಗಲೇ ಮಳೆ ಸ್ಟಾರ್ಟ್ ಆಯ್ತು. ಹಾಗೆ ಈಗ ಬಸ್ ಬರ್ಲಿಕ್ಕೆ ಆಯ್ತು, ಬಸ್ಸಲ್ಲಿ ಬರ್ತಾರೆ. ಆಯ್ತು, ಮಳೆ ಬಂದು ಸಹ ಆಯ್ತು. ಭಾರಿ ಜೋರು ಮಳೆ ನೋಡಿ, ಫುಲ್ಲು ನೀರು. ನಿನ್ನೆದು ವಿಡಿಯೋದಲ್ಲಿ ನಾನು ಇದರ ವಿಡಿಯೋ ಹಾಕಿದ್ದೆ, ನಿನ್ನೆದು ಲಾಗಲ್ಲಿ ನೀವು ನೋಡ್ಬೋದು. ಹಾಗೆ ಈಗ ಈ ಆಚೆ ಈಚೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಚೆ ಈಚೆ ನೋಡುವಾಗ ಕಾಲು ಅರ್ಧ ವಸಿ ಕೆಸರಿನ ಒಳಗೆ ಹೋಗಿ ಆಗ್ತದೆ. ಇಲ್ಲಿ ನಮಗೆ ಈಗ ನಡ್ಕೊಂಡು ಹೋಗುದು ದೊಡ್ಡ ಕಷ್ಟದ ಪರಿಸ್ಥಿತಿ ಆಗಿದೆ. ಓ ಆಯ್ತು ನೋಡಿ, ಇಡೀ ಕಾಲಲ್ಲಿ ಎಲ್ಲ ಕೆಸರಾಗಿ ಆಯ್ತು. ಸ್ವಲ್ಪ ತಪ್ಪಿದ್ರೆ ಕೆಸರಿಗೆ ಕಾಲು ಹೋಗಿ ಆಗ್ತದೆ. ನೋಡಿ, ಈಗ ಬಸ್ ಬರ್ಲಿಕ್ಕೆ ಆಯ್ತು. ಹಾಗೆಯೇ ಆ ಟೈಮಿಗೆನೆ ಮಳೆ ಬರ್ತುಂಟು ಮಾರ್ರೆ. ಯಾಕಂದ್ರೆ ಈಗ ಮಧ್ಯಾಹ್ನ ಸಮಯ ಒಂದು ಎರಡು ಗಂಟೆ ಆಗಿದೆ. ಇಲ್ಲದ್ರೆ ನಿಮಗೆ ಮಂಗಳೂರಿಗೆ ಹೋಗ್ಲಿಕ್ಕಿತ್ತು. ಹಾಗೆ ಮಂಗಳೂರಿಗೆ ಹೋಗುದು ಅಂತ ಹೇಳಿದ್ರೆ ಮಧ್ಯಾಹ್ನ ಐದು ಗಂಟೆ, ಸಂಜೆ ಐದು ಗಂಟೆಗೆ ಹೋಗ್ಲಿಕ್ಕಿಲ್ಲ, ಬೆಳಿಗ್ಗೆ ಬೇಗ ಹೋಗ್ತಿದ್ದೆ. ಇವತ್ತು ಸಂಜೆ ಐದು ಗಂಟೆಗೆ ಹೋಗ್ಲಿಕ್ಕೆ. ಹಾಗೆ ಈಗ ಇವನನ್ನು ಕರ್ಕೊಂಡು ಬರ್ಲಿಕ್ಕೆ ನಾನಿಲ್ಲಿ ರೋಡಿನ ಹತ್ರ ಬಂದೆ. ನೋಡಿ ಕಾಣ್ತಾ ಉಂಟು, ಓ ಅಲ್ಲಿ ಅದುವೇ ಬಸ್ ಹೋಗುವ ರೋಡು. ನೋಡಿದ್ದು ನಮ್ಮ ದಾರಿ ಇಲ್ಲಿಂದ ಹೀಗೆ ಬಂದು ಇದು ಇಲ್ಲಿ ಬಸ್ ಹೋಗುದು. ಇದು ಬಸ್ ಹೋಗುವ ರಸ್ತೆ. ಇಲ್ಲಿಂದ ಬಸ್ಸು ದೇವಿಪುರ ಟು ಮ್ಯಾಂಗ್ಳೂರ್. ಇಲ್ಲಿ ಇದರಲ್ಲೆಲ್ಲ ಇದ್ದ ವೆಹಿಕಲ್ ಅಲ್ಲಿ ಜಾಸ್ತಿ ಇಲ್ಲಿಂದಲೇ ಹೋಗುದು. ಇದು ತಲಪಾಡಿ ಮತ್ತೆ ದೇವಿಪುರ ದೇವಸ್ಥಾನಕ್ಕೆ ರಸ್ತೆ ಇದು. ಯಾಕೆಂತ ಹೇಳಿದ್ರೆ ಅವರಿಬ್ಬರಿದ್ದಾರೆ, ಆದ್ರೂ ಸಹ ಇವನನ್ನು ಬಿಟ್ಟರೆ ಇವನು ಎಲ್ಲಿ ಎಲ್ಲಿಂದಾಗಿ ಓಡಿಕೊಂಡು ಬರುವ. ಅದಕ್ಕೆ ಈಗ ಸ್ವಲ್ಪ ಅವನನ್ನು ಜೋರು ಮಾಡಿ ಕರೆಕ್ಟ್ ದಾರಿಯಲ್ಲಿ ನಡ್ಕೊಂಡು ನಡೆಸ್ಕೊಂಡು ಹೋಗ್ಬೇಕಾಗಿ. ಇಲ್ಲಾಂದ್ರೆ ಅವನು ಮತ್ತು ಅವರ ಅಮ್ಮ ಒಟ್ಟಿಗೆ ಬರ್ತಿದ್ರು. ಅಮ್ಮನಿಗೆ ಅವನು ಕೇಳುದಿಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಹೇಳಿದ್ರು, ಆ ಅವನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗು, ಇಲ್ಲದಿದ್ರೆ ಅವನು ಎಲ್ಲ ಶರ್ಟ್ ಅಂಗಿಯಲ್ಲಿ ಎಲ್ಲ ಕೆಸರು ಮಾಡಿ ಹಾಕುವ ಅಂತೇಳಿ. ಹಾಗೆ ಈಗ ನಾನಿಲ್ಲಿ ಬಂದು ಬಸ್ ಸ್ಟಾಪ್ನ ಹತ್ರ ಬಂದು ಕಾಯ್ತಿದ್ದೇನೆ. ನಮ್ಮದು ಬಸ್ ಸ್ಟಾಪ್ ಉಂಟು ಅಲ್ಲಿ ನೋಡಿ, ಅದೆಲ್ಲ ಈ ಗಾಲಿಗೆಲ್ಲ ಹೋಗಿದೆ, ಬೋರ್ಡ್ ಎಲ್ಲ ಇತ್ತು, ನಾವು ಅವತ್ತೆಲ್ಲ ಹಾಕಿದ್ದು, ಅದೆಲ್ಲ ಹೋಗಿದೆ.
ಮಳೆ ಬರ್ತಾನೆ ಉಂಟು ಮರ, ಇಷ್ಟು ಆಗದಿಂದ ಮಳೆ ಇರಲಿಲ್ಲ, ಈಗ ವಾಪಸ್ ಮಳೆ ಶುರು ಆಯ್ತು. ನಾನು ಕೊಡೆ ತಂದರ್ಲೇ ಆಗಿದೆ, ಕೊಡೆ ಒಂದು ಇಲ್ಲಿ ತರ್ತಿರ್ಲಿಲ್ಲ ಅಂದ್ರೆ ಇಲ್ಲಿ ಎಲ್ಲ ಒದ್ದೆ ಆಗ್ತಿತ್ತು. ಬಸ್ಸು ಬಂತು ಕಾಣ್ಬೇಕು, ಶಬ್ದ ಕೇಳ್ತಾ ಉಂಟು. ಅಲ್ಲಿಂದೆಲ್ಲ ಬರ್ತಾರೆ, ಎಳೆದು ಸ್ಪೀಡ್ ಬರ್ತಾರೆ, ಬಂದು ಈ ಕಡೆಗೆ ಸೀದಾ ಹೋಗ್ತಾರೆ. ಇಲ್ಲೆಲ್ಲ ಮಕ್ಕಳನ್ನೆಲ್ಲ ನಾವು ಬಿಡುದಿಲ್ಲ, ಅದಕ್ಕೆಂದ್ರೆ ಯಾರು ಜನಸಂಖ್ಯೆ ಇಲ್ಲದ ರಸ್ತೆ ಅಲ್ಲ, ಎಲ್ಲೆಲ್ಲಿ ಎಳೆದು ಸ್ಪೀಡ್ ಬರ್ತಾರೆ. ಹಾಗೆ ಇಲ್ಲಿ ಸ್ವಲ್ಪ ಜಾಗ್ರತೆ ಆಗ್ಬೇಕು ಅಂತ. ಇಲ್ಲಾದ್ರೆ ಇಲ್ಲಿ ಸಹ ನೀರು ಫುಲ್ ಆಗುದು, ಈ ಕಡೆಯಿಂದಾಗಿ ಬರುದು, ಈ ಕಡೆಯಿಂದ ಬಂದು ಈಚೆ ಫುಲ್ ಹೋಗುದು. ಅದಕ್ಕೆ ನಾವು ಮೊನ್ನೆ ಅಲ್ಲಿ ಸ್ವಲ್ಪ ಬುಲ್ಡೋಸರ್ ಕೆಲಸ ಮಾಡಿಸಿದ್ವು, ಅಲ್ಲಿದ್ದು ಮಣ್ಣನ್ನೆಲ್ಲ ತೆಗೆದು ಸ್ವಲ್ಪ ಅಲ್ಲಿಯ ತೋಡನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಹಾಗೆ ಸ್ವಲ್ಪ ಈಗ ನೀರು ಈಚೆ ಬರುದು ಕಡಿಮೆ, ಇಲ್ಲದಿದ್ರೆ ಇಲ್ಲಿಂದ ಸಹ ನೀರು ಬರ್ತಿತ್ತು. ಮಳೆ ಬರುವ ಒಂದು ಸೀನರಿ, ಸೂಪರ್ ಸೀನರಿ ನೋಡಿ ಹೇಗೆ ಕಾಣ್ತದೆ ಅಂತೇಳಿ. ಆಯ್ತಲ್ಲ, ಬಸ್ ಇಲ್ಲಂತೆ, ಬಸ್ಸಿಗೋಸ್ಕರ ಕಾದು ಬಸ್ ಇಲ್ಲಂತೆ. ಈಗ ಅವರಲ್ಲಿಂದ ನಡ್ಕೊಂಡು ಬರ್ತಿದ್ದಾರೆ, ನಾಲ್ಕು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರ್ತಿದ್ದಾರೆ. ಯಾಕಂದ್ರೆ ರಿಕ್ಷಾ ಅದು ಸಹ ಯಾವುದು ಸಿಕ್ಕುದಿಲ್ಲ ಹಾಗೆ. ಅದ್ಯಾಕಂದ್ರೆ ಪೇಟೆಗೆ ಸ್ವಲ್ಪ ಈಚೆ ಇರುದು ಶಾಲೆ, ಹಾಗೆ ಅಲ್ಲೆಲ್ಲ ಯಾವ್ದು ರಿಕ್ಷಾ ಅದು ಇದು ಯಾವ್ದು ಸಿಕ್ಕುದಿಲ್ಲ, ನಾವು ಮಾಡಿಕೊಂಡು ಹೋದ್ರೆ ಮಾತ್ರ ಇರುದು. ಇಲ್ಲಾಂದ್ರೆ ನಾನು ಬೈಕಲ್ಲಿ ಕರ್ಕೊಂಡು ಬರ್ತಿದ್ದೇನೆ. ಯಾಕಂದ್ರೆ ಇವರು ಮೀಟಿಂಗ್ ಅಂತ ಹೇಳಿ ಹೋದವರು ಅಲ್ಲಿ ಕುತ್ಕೊಂಡಿದ್ದಾರೆ. ಹಾಗೆ ಹಾಗೆ ಎರಡು ಗಂಟೆ ಬಸ್ ಉಂಟಲ್ಲ, ಹಾಗೆ ಅದರಲ್ಲಿ ಬರ್ಬೋದು ಅಂತ ಎನಿಸಿದೆ. ನೋಡುವಾಗ ಬಸ್ಸು ಇವತ್ತು ಬರ್ಲಿಲ್ಲಂತೆ. ಹಾಗೆ ಅಲ್ಲಿಗೆ ಜೋರು ಮಳೆ ಸಹ ಬರ್ತುಂಟಂತೆ. ಈಗ ಈ ಮಕ್ಕಳನ್ನು ಹೇಗೆ ಹಿಡ್ಕೊಂಡು ಬರ್ತಾರೆ ಅಂತ ಗೊತ್ತಾಗುದಿಲ್ಲ. ಓ ಬಸ್ ಬಂತು, ಬಸ್ ಬಂತು, ಬಸ್ ಬಂತು. ಹೋಯ್ತೆ ಬಸ್ಸಿನ ಸೀದಾ ಹೋದನೆ, ಹೋಗಿ ಹೋದದ್ದು ಮಾರ್ರೆ, ನಿಲ್ಲಿಸ್ಲಿಲ್ಲ ಇವರು. ಬಸ್ಸಲ್ಲಿ ನಿಂತಿದ್ದಾರೆ ಇವರು, ಇಳಿಸ್ಲಿಲ್ಲ, ಸೀದಾ ಹೋದ್ ಹೋದವಿ. ಇನ್ನೀಗ ಎಲ್ಲಿ ಇಳಿಸ್ತಾನ ಅಂತೇಳಿ ಗೊತ್ತಿಲ್ಲ. ಇನ್ನು ಇವನು ಇಳಿಸಿದ ಪೆಟ್ಟಲ್ಲಿ ಎಲ್ಲಿ ಎಲ್ಲಿಂದ ಈಗ ನಡ್ಕೊಂಡು ಬರ್ಬೇಕಾಗ್ತದ ಅಂತ. ಯಾಕಂದ್ರೆ ಅವ್ರ ಬಸ್ಸಿನವ್ರಿಗೆ ಲೇಟ್ ಆದ್ರೆ ಹಾಗೆ ಅವರು ಎಲ್ಲೆಲ್ಲಿ ಇಳಿಸುದು. ಈಗ ಎಲ್ಲೇ ಇಳಿಸಿರ್ಬೇಕು, ಇನ್ನು ಅಲ್ಲಿಂದ ಇವರು ನಡ್ಕೊಂಡು ಈಚೆ ಬರ್ಬೇಕು. ಹ್ಮ್ ಆಯ್ತಾಯ್ತು. ಆ ಇವಾಗ ಇಲ್ಲಿದ್ರ ಹೋಗುವಾಗ ಇಳಿಸ್ಲಿಲ್ಲವ? ಹಾ ಶೇ
ಎಷ್ಟು ಸ್ಪೀಡಪ್ಪ.
ಹೌದಾ?
ಅವಸರ ಮಾಡುದು. ಕಂಡಕ್ಟರ್ ಅಲ್ಲಿ ಹೇಳಿದೆ, ಒಂಚೂರು ನಿಧಾನ ಅದು, ಒಂಚೂರು ಬಂಗ ಜಪ್ತಾರೆ.
ಹ್ಮ್
ಆವ್ ಆವ್ ಆವ್, ಓಡಿ ಹೊಚ್ಚಿ ಓಡಿ.
ಹಾ ಆಯ್ತು ಹೋಗಿ. ಹೋಗುವಾಗ ಇಳಿಸದೆ ನಾನು ಹೋಗುವಾಗ ನಿಮ್ಮನ್ನು ನೋಡುದು ಮಾರ್ರೆ, ಏನು ಇಳಿಯುವುದಿಲ್ಲ ಅಂತ ಹೇಳಿ.
ನಿಂತಿದ್ದೇವೆ ನಿಂತಿದ್ದೇವೆ ಇವರ ಅವಸರ ಕಂಡಿಂದ ಮಾರ.
ಆ ಸ್ಪೀಡ್ ಹೋದದ್ದು,
ಹಾ, ನನ್ಗೆ ಇವನದ್ದು ಹೆದರಿಕೆ ಆಗ್ತದೆ, ಇವನನ್ನು.
ಅದಕ್ಕೆ ನಾನು ಮತ್ತೆ ಲಾಸ್ಟಿಗೆ ಈಗ ಬಂದದ್ದು. ಇನ್ನು ಈ ದಾರಿಯಲ್ಲಿ ಇವನು ಒಟ್ರಾಸಿನ್ನು ಹೋಗಿ ಉಂಟು ಕೆಸರಿನೊಳಗೆ ಕಾಲು ಹಾಕಿದ್ರೆ ಅಂತೇಳಿ.
ಮತ್ತೆ ಒಳ್ಳೆದುಂಟು. ಮತ್ತೆ ಅಲ್ಲ, ಮತ್ತೆ ಬರುವಾಗ ಇಳಿಯುವ ಅಂತೇಳಿ ಮಾಡ್ತೇನೆ.
ಹ್ಮ್ ಮೆಲ್ಲ ಮೆಲ್ಲ ಇನ್ನು ಕೆಸರಿಗೆಲ್ಲ ಕಾಲು ಹಾಕ್ಬೇಡ.
ನಂಗೆ ನಂಗೆ ಇಷ್ಟ ಇರ್ಲಿಲ್ಲ ರಿಕ್ಷಾದಲ್ಲಿ ಬರುವ ಅಂತ.
ಮತ್ತೆ ಬಸ್ ಬ ಇಲ್ಲ ಅಂತ ಹೇಳಿ ಮತ್ತೆ ಸಿಕ್ಕಿದೆ ಇಲ್ಲಿ.
ಆಗ ನಾನು ಎಂತ ಹೇಳಿದ್ದು, ಗಾಡಿ ಹೊಡೇತೀನಿ ಗಾಡಿ ಹೊಡೇತೀನಿ ಅಂತ ಹೇಳಿ, ಗಾಡಿ ಹೊಡೇತೀನಿ ಗಾಡಿ ಹೊಡೆ ಹೇಳಿದಾಗೆ ಉಂಟು ಕಂಡಕ್ಟರ್. ಆ ಅಂದಾಜು
ಆಯ್ತು ಆಯ್ತು.
ಎಲ್ಲಿ ಕಾಣುದಿಲ್ಲ.
ನೋಡಿ ಕೆಸರಿನಲ್ಲಿ ಹೇಗೆ ಹೋಗ್ತಿದ್ದಾರೆ. ಅದಕ್ಕಿಂತ ಮೊದಲು ಒಂದು ಕಾರು ಹೋಯ್ತು, ಅವರೊಂದು ಆಮಂತ್ರಣ ಪತ್ರ ಕೊಟ್ರು.
ಯಾರು
ಅದು ನಮ್ಮ ಕಾಳಿಕಾಂಬ ದೇವಸ್ಥಾನದ. ಅವನನ್ನು ಜಾಗ್ರತೆ ಮಾಡ್ಲಿಕ್ಕೆ ಹೇಳಿ ಅವ ಓಡಿ ಆಗಿದೆ,
ಮಹಾನ್ ಓಡ್ಬೇಡ.
ಸುಮ್ಮನೆ ಬಂದಾಗೆ ಆಗಿದೆ. ಅವನು ಎಲ್ಲಕ್ಕಿಂತ ಮೊದಲು ಓಡಿ.
ಏ ಅಕಳ ಬ್ಯಾಗ್ ಒದ್ದೆ ಆಗ್ತದೆ ಮಹಾನ್, ಬ್ಯಾಗ್ ಒದ್ದೆ ಆಯ್ತು.
ಹಾ ಹೋಗು ಹೋಗು ಹೋಗು, ಪಚಕ ಪಚಕ ಕೆಸರಲ್ಲಿ ಕಾಲಿಟ್ಟುಕೊಂಡು ಹೋಗುದು. ಆ ಆ ಆ ಆ ಅದು ಚಪ್ಪಲ್ ತೆಗಿಲಿಕ್ಕೆ ಆಗುದಿಲ್ಲ ಇನ್ನು.
ಅಲ್ಲ, ದಾರಿಯಲ್ಲಿ ಉಂಟು.
ಆ ದಾರಿ ಕಲ್ಲ ಮೇಲೆ ಕಾಲಿಟ್ಕೊಂಡು ಹೋಗು.
ಅದಾಯ್ತು, ಚಪ್ಪಲಿ
ನಮ್ಮ ದಾರಿದ ಅವಸ್ಥೆ ನೋಡಿ. ಹಾ ಹೋಗು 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 ಹೋಗು.
ಚಪ್ಪಲೆ ಭಾರ ಆಯ್ತು ಮಾರ್ರೆ.
ಚಪ್ಪರೆ ಭಾರ ಆಗ್ಲಿಕ್ಕೆ ಅದರಲ್ಲಿ ಇಡೀ ಒಂದು ಕೆಜಿ ಅಷ್ಟು ಕೆಸರು ತುಂಬಿದೆ ಕಾಣ್ಬೇಕು.
ಹೇಗೆ ಹೋಗ್ಲಿ?
ಹೇಗೆ ಸಹ ಒಂದು ನೀರಿನ ಮಧ್ಯದಲ್ಲಿ ಇದ್ದವರು ದಡ ದಾಟಿ ದಡ ಮುಟ್ಟಿದಾಗೆ ಆಯ್ತು. ನಾವೆಲ್ಲ ಹೋಗ್ತಿದ್ದೇವೆ ನೋಡಿ, ಇವರಿಗೆಲ್ಲ ಹೋಗುವ ಎಷ್ಟು ಕಷ್ಟ ಆಗ್ತದೆ. ಆಯ್ತಲ್ಲ, ಹೇಗೆ ಸಹ ಬಂದು ಮುಟ್ಟಿದೆವು. ವೀಕ್ಷಕರೇ, ನಮ್ಮ ಈ ಚಿಕ್ಕ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ನೋಡಿದ್ರಲ್ಲ.